ಒಂದು ಬಜಗೋಳಿಗೆ ಹೋದೆ, ಅಲ್ಲಿ ನಿಮಗೆ ಕ್ಯಾನ್ಸರ್ ಅಂತ ಹೇಳಿ ಒಂದು ಮದ್ದು ಕೊಟ್ಟರು ಮೇಡಮ್. ಅದನ್ನು ನಾನು ಗಂಡನ ಹತ್ರ ಹೇಳಿದೆ, ಒಂದು ವಾರ ತಗೊಂಡೆ ಮೇಡಮ್, ನನಗೆ ಆಗುದಿಲ್ಲ, ನನ್ನ ಜೀವನದಲ್ಲಿ ಎಂಥದ್ದು ಆಗ್ತದೆ ಅಂತ ಹೇಳಿ ಲಾಸ್ಟ್ ಸೈಡಿಗೆ ಇಟ್ಟು ಇಲ್ಲಿ ಬಂದೆ ಮೇಡಮ್. ಇಲ್ಲಿ ಬಂದು ಒಂದು ಫಸ್ಟ್ ದಿನ ಥೆರಪಿ.
ಓಕೆ, ನಮಸ್ತೆ. ನಮ್ಮ ಜೊತೆ ಪೂರ್ಣಿಮಾ ಸಿಸ್ಟರ್ ಇದ್ದಾರೆ. ಸೊ ಅವ್ರ ಹತ್ರ ಬ್ರೆಸ್ಟ್ ಹತ್ರ ಬಂದ್ಬಿಟ್ಟು ಗೆಡ್ಡೆ ತರ ಇತ್ತು. ಡಾಕ್ಟರ್ ಬಂದ್ಬಿಟ್ಟು ಆಪರೇಷನ್ ಮಾಡ್ಲೇಬೇಕಂತ ಹೇಳಿದ್ದಾರೆ. ಸೊ ಇವತ್ತಿನ ದಿನ ಬಂದ್ಬಿಟ್ಟು ಡೈಲಿ ಸೆರಾಕೇರಿಗೆ ಬರ್ತಾ ಇದ್ರು. ಏನೆಲ್ಲ ಚೇಂಜಸ್ ಆಗಿದೆ ಅಂತ ಸಿಸ್ಟರ್ ಹತ್ರ ಕೇಳ್ತಾ ಬರುವ.
ನಮಸ್ತೆ. ನನಗೆ ಎರಡು ಬ್ರೆಸ್ಟಲ್ಲಿ ಗೆಡ್ಡೆ ಇತ್ತು. ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಹೇಳಿದರು ಆಪರೇಷನ್ ಮಾಡಿ ತೆಗಿಬೇಕಂತ ಹೇಳಿದರು. ನಾನು ಸೆರೆಕೇರಿಗೆ ಬಂದೆ. ಫಸ್ಟಿಗೆ ಬರುವಾಗ ನನಗೆ ಸೆರೆಕೇರಲ್ಲಿ ನಂಬಿಕೆ ಇರಲಿಲ್ಲ. ಮತ್ತೆ ನನ್ನ ಪ್ರಯತ್ನದಿಂದ ನಾನು ಥೆರಪಿಯನ್ನು ಮುಂದುವರಿಸಿ ಏಳು ತಿಂಗಳು ತನಕ ಬಂದೆ, ಒಂದು ದಿವಸ ರಜೆ ಹಾಕದೆ. ಮತ್ತೆ ನಾನು ಆಸ್ಪತ್ರೆಗೆ ಹೋಗಿ ತೋರಿಸುವಾಗ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ನಾನು ಅದೇ ನಂಬಿಕೆ ಇಟ್ಟು ಬರುವಾಗ ನಂದು ಮೊನ್ನೆ ಒಂದು ವಾರ ಮುಂಚೆ ನಾನು ಹಾಸ್ಪಿಟಲ್ಗೆ ಹೋಗಿ ಸ್ಕ್ಯಾನಿಂಗ್ ಮಾಡುವಾಗ ಡಾಕ್ಟರ್ ಹೇಳಿದ್ರು, ಎಲ್ಲ ಥರ ಆ, ಗೆಡ್ಡೆ ಎಲ್ಲ ಕ್ಲೀನ್ ಆಗಿ ಕ್ಲಿಯರ್ ಆಗಿದೆ, ಇನ್ನು ಆಪರೇಷನ್ ಏನು ಬೇಡ ಅಂತ ಹೇಳಿದ್ರು. ನನಗೆ ನಾನು ಆಯುರ್ವೇದಿಕ್ ಮದ್ದು ಮಾಡುವಾಗ ಅಲ್ಲಿ ಹೇಳಿದ್ರು ಎರಡು ಬ್ರೆಸ್ಟ್, ಅವ್ರು ಹೇಳಿದ್ರು ನಿನಗೆ ಬ್ರೆಸ್ಟ್ನಲ್ಲಿ ಕ್ಯಾನ್ಸರ್ ಆಗಿದೆ, ಅದು ಇನ್ನು ಆಪರೇಷನ್ ಮಾಡಿ ತೆಗಿಬೇಕು, ನೀರಾಗುದಿಲ್ಲ ಅಂತ ಹೇಳಿದ್ರು. ನಾನು ಸೆರಾಕೇರನ್ನು ನಂಬಿಕೆ ಇಟ್ಟು ಬಂದು ನನಗೆ ಒಂದು ಆರು ತಿಂಗಳಾಗುವಾಗ ನನಗೆ ಇಲ್ಲಿ ಬೆಡ್ ಮ್ಯಾಟ್ ಥೆರಪಿ ಮಾಡಿ ನನಗೆ ಒಳ್ಳೆ ಇಂಪ್ರೂವ್ಮೆಂಟ್ ಬಂತು. ನನಗೆ ಸೆರಾಕೇರಲ್ಲಿ ನನಗೆ ಮತ್ತೊಂದು ಜೀವ ಬಂದಂತಾಯಿತು. ಅಂದರೆ ನನ್ನ ಫ್ಯಾಮಿಲಿಯನ್ನೇ ನಾನು ಕಳೆದುಕೊಂಡು
I love you, Janani.
ನನಗೆ ಮರುಜೀವ ಕೊಟ್ಟ ಸೆರಾಕೇರ್ಗೆ thank you CERA CARE.